ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸತ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ. ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ.
ಸ್ವಸ್ತ್ಯಸ್ತು. ಹರಿ ಓಂ. ಶ್ರೀಮನ್ಮಹಾಭಾರತದ ವಿರಾಟ ಪರ್ವದಲ್ಲಿ ಕೀಚಕನ ಸಂಹಾರಕ್ಕಾಗಿ, ಕೀಚನ ವಧೆಗಾಗಿ ದ್ರೌಪದಿ ಭೀಮಸೇನ ದೇವರನ್ನು ಹುರಿದುಂಬಿಸ್ತಾ ಇದ್ದಾಳೆ. ಭೀಮಸೇನ ದೇವರು ಅಷ್ಟೇ ಗಟ್ಟಿಯಾಗಿ ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಅದ್ದೇನಂ ಸೂದಯಿಷ್ಯಾಮಿ ಕೀಚಕಂ ಸಹ ಬಾಂಧವೈಹಿ. ಸಹಕುಟುಂಬ ಸಪರಿವಾರ ಸಹಿತರಾಗಿ ಊಟಕ್ಕೆ ಬರಬೇಕು ಎಂಬುದಾಗಿ ಹೇಗೆ ಕಡಿತೇವಲ್ಲ, ಹಾಗೆ ಭೀಮಸೇನ ದೇವರು ಹೇಳ್ತಾ ಇದ್ದಾರೆ, ಸಕುಟುಂಬ ಸಪರಿವಾರನನ್ನಾಗಿ ಮಾಡಿ ಅವನನ್ನು ಸಂಹಾರವನ್ನು ಮಾಡ್ತಾನೆ, ಏನೂ ವಿಚಾರ ಬೇಡ. ತತ್ರೇನಂ ದರ್ಶಯಿಷ್ಯಾಮಿ ಪೂರ್ವಪ್ರೇತಾನ್ ಪಿತಾಮಹಾನ್. ಅವನ ಹಿಂದೆ ಸತ್ತ ಪಿತಾಮಹಂದರೆಲ್ಲರನ್ನೂ ಅವನಿಗೆ ತೋರಿಸಿಕೊಡ್ತೇನೆ. ತದ್ದರ್ಶನ ಸಮುತ್ಥೇನ ಕಾಮೇನ ಕುದಿತೇಂದ್ರಿಯ. ಆದರೆ ನಿನ್ನ ನೋಡುವುದಕ್ಕಾಗಿ ಏಕಾಂತಕ್ಕೆ ಅವನು ಬರಬೇಕು. ಹೇಗಾದರೂ ಮಾಡಿ ವಿರಾಟ ರಾಜ ಕಟ್ಟಿಸಿದ ಒಂದು ನರ್ತನ ಶಾಲೆ ಇದೆ. ಆ ನರ್ತನ ಶಾಲೆಯೊಳಗೆ ಬೆಳಗಿನ ಜಾವ ಎಲ್ಲರೂ ನರ್ತನೆ ಮಾಡ್ತಾ ಇರ್ತಾರೆ, ರಾತ್ರಿ ಜಾವ ಯಾರೂ ಇರೋದಿಲ್ಲ, ಏಕಾಂತವಾಗಿರ್ತದೆ. ಆ ಪ್ರಸಂಗದೊಳಗೆ ಕೀಚಕನನ್ನು ಅಲ್ಲಿಗೆ ಕರೆದುಕೊಂಡು ಬಾ, ನಾನು ಅವನಿಗೆ ಸರಿಯಾದ ದಾರಿಯನ್ನು, ಅವನಿಗೆ ಯೋಗ್ಯವಾದ ದಾರಿಯನ್ನು ನಾನು ತೋರಿಸ್ತೇನೆ. ಸಂಕೇತಂ ಸುತಪುತ್ರಸ್ಯ ಕಾರಯಸ್ವ ಶುಭಾನನೆ. ಅಲ್ಲಿಗೆ ಬರುವುದಕ್ಕಾಗಿ ಏನು ಸೂಚನೆ ಮಾಡಬೇಕು, ಹೇಗೆ ಸಂಕೇತವನ್ನು ಕೊಡಬೇಕು, ಅದು ನಿನಗೆ ಬಿಟ್ಟ ಜವಾಬ್ದಾರಿ. ಅಷ್ಟು ನೀನು ಕೆಲಸವನ್ನು ಮಾಡು. ತತ್ರತೋ ಕಥಯಿತ್ವಾತು ಬಾಷ್ಪಮುತ್ಸೃಜ್ಯ ದುಃಖಿತೋ. ಆಗ ಅಷ್ಟು ಹೇಳಿದಾಗ ದ್ರೌಪದಿಗೆ ಒಂದು ಕಡೆಗೆ ದುಃಖ, ಇನ್ನೊಂದು ಕಡೆಗೆ ಆನಂದ. ಭೀಮ ಮಾತು ಕೊಟ್ಟಿದ್ದಾನೆ ಅಂದ ಮೇಲೆ ಕೀಚಕ ಸಾಯ್ತಾನೆ ಅನ್ನೋ ಖುಷಿ, ಕೀಚಕನಿಗೆ ಸೂಚನೆ ಮಾಡಿ ಅಲ್ಲಿ ಕರೀಬೇಕಲ್ಲ ಎನ್ನೋ ದುಃಖ. ಎರಡು ದುಃಖದೊಳಗೆ ಏನು ಪರಿಸ್ಥಿತಿ ಬಂತಿದು ಅಂತ ಹೇಳಿ ತುಂಬ ಸಂಕಟ ಪಡ್ತಾ ಭೀಮೇನ ಚ ಪ್ರತಿಜ್ಞಾತಿ ಕೀಚಕಸ್ಯ ವಧೇತದ ದ್ರೌಪದಿ ಚ ಸುದೇಷ್ಣಾಯ ಪ್ರವಿವೇಶ ಪುನರ್ಗ್ರಹಂ. ಈ ರೀತಿಯಾಗಿ ದುಃಖದೊಳಗೆ ಭೀಮ ಪ್ರತಿಜ್ಞೆಯನ್ನು ಮಾಡಿದ. ದ್ರೌಪದಿ ಅವತ್ತು ಬೆಳಗಿನ ಜಾವ ಸುದೇಷ್ಣೆಯ ಮನೆಗೆ ಹೋಗಿ ಮಲಗ್ತಾಳೆ. ಬೆಳಿಗ್ಗೆ ಎದ್ದಾಕ್ಷಣಕ್ಕೆ ತಸ್ಯಾಂ ರಾಜನ್ಯಾಂ ಯುಷ್ಟಾಯಾಂ ಪ್ರಾತರುತ್ಥಾಯ ಕೀಚಕಃ ಗತ್ವಾ ರಾಜಕುಲಾಯೈವ ದ್ರೌಪದಿ ಮಿದಮಬ್ರವೀತ್. ಬೆಳಿಗ್ಗೆ ಎದ್ದಾಕ್ಷಣಕ್ಕೆ ದ್ರೌಪದಿ ಇರುವ ಸುದೇಷ್ಣೆಯ ಮನೆಗೆ ಕೀಚಕ ಓಡಿ ಹೋಗ್ತಾನೆ. ಹೋಗಿ ಹೇಳ್ತಾನೆ, ಯತ್ವಾಹಂ ಪಶ್ಯತೋ ರಾಜ್ಞ ಪಾತಯಿತ್ವಾ ಪದಹನಂ ನ ಕಿಂಚಿಲ್ ಲಭಸೇ ನಾಥಂ ಅಭಿಪನ್ಯಾ ಬಲೀಯಸ.
ನಾನು ನಿನಗೆ ಕಾಲಿನಿಂದ ಬೀಳಿಸಿದೆ ನಿನ್ನೆ. ಇಷ್ಟು ಹೇಳಿದಾಗ ದ್ರೌಪದಿಗೇನೋ ಖುಷಿ ಆಯ್ತು, ಇವನು ಏನೋ ಏನಂತಾರೆ ತನ್ನ ಅಪಾಲಜಿ ತಪ್ಪು ಒಪ್ಪಿಕೊಳ್ತಾ ಇದ್ದಾನೆ, ಸಾರಿ ಹೇಳ್ತಾನೆ, ಕ್ಷಮೆ ಕೇಳ್ತಾನೆ ಅಂತ ತಿಳ್ಕೊಂಡಿದ್ಲು ದ್ರೌಪದಿ. ಹೀಗೆ ನೋಡ್ತಾ ಇದ್ದಾಗ ಹೇಳ್ತಾಳೆ, ಅಷ್ಟು ಕಾಲಿನಿಂದ ಬೀಳಿಸಿದಾಗಲೇನೆ ನಿನ್ನ ಪತಿ ಅಂದ್ರೆ ಯಾರು ಬಂದ್ರು ಏನ್ ಮಾಡಿದ್ರು, ಯಾರಿಂದ ಏನಾಯ್ತು? ಏನ್ ಅಹಮೇವ ಹಿ ರಾಜ ವೈ ಮತ್ಸ್ಯಾನಾಂ ವಾಹಿನಿ ಪತಿ. ಏನ್ ಯಾವ ವಿರಾಟ ರಾಜನಿಂದ ಹಿಡಿದುಕೊಂಡು ಯಾರಿಗೂ ಏನೂ ಮಾಡ್ಲಿಕ್ಕಾಗಲಿಲ್ಲ, ನಾನೇ ವಿರಾಟ ದೇಶಕ್ಕೆ ರಾಜ. ವಿರಾಟ ರಾಜ ಸುಮ್ಮನೆ ಇದ್ದಾನೆ ಇದ್ದಾನೆ ಮತ್ಸ್ಯ ರಾಜ, ಅವನನ್ನ ಇಟ್ಟಿದ್ದೇನೆ, ಆದ್ರೆ ನಿಜವಾಗಿಯೂ ನಾನೇ ರಾಜನಾಗಿದ್ದೇನೆ ಅಂತ ಬಲಾಢ್ಯನಾಗಿದ್ದೇನೆ ನಾನು. ಏನ್ ಅಹನ್ಯಹನಿ ಶುಶ್ರೋಣಿ ಶತನಿಷ್ಕಂ ದದಾಮಿತೆ, ನಿನಗೆ ಪ್ರತಿನಿತ್ಯವೂ ಕೂಡ 100 ನಿಷ್ಕ ಬಂಗಾರವನ್ನು ನಾನು ಕೊಡ್ತೇನೆ. 100 ಜನ ದಾಸಿಯರನ್ನು, 100 ಜನ ದಾಸರನ್ನು ನಿನ್ನ ಸೇವೆ ಮಾಡೋದಕ್ಕಾಗಿ ಕೊಡ್ತೇನೆ. ವೈಭವದ ಅರಮನೆ ಕಟ್ಟಿ ಕೊಡ್ತೇನೆ. ನೀ ಏನ್ ಕೇಳ್ತೀಯೋ ಎಲ್ಲವನ್ನು ಕೊಡ್ತೇನೆ, ಎಲ್ಲ ಸುಖ ನಿನ್ನ ಕಾಲಿಗೆ ಇರುತ್ತೆ, ನೀನು ನನ್ನನ್ನು ಒಪ್ಪಿಕೋ ಅಂತ ದುಂಬಾಲು ಬೀಳುವುದಕ್ಕಾಗಿಯೇ ಬಂದ ವೀರ ಕೀಚಕ. ದ್ರೌಪದ್ಯುವಾಚ ಏತನ್ಮೇ ವಚನಂ ಸತ್ಯಂ ಪ್ರತಿಪದ್ಯಸ್ವ ಕೀಚಕ ನತೇ ಸಖಾ ವಾ ಭ್ರಾತಾ ವಾ ಜಾನೀಯಾತ್ ಸಂಗಮಂ ಮಯ. ಕೀಚಕ, ಇಷ್ಟೆಲ್ಲ ಕೊಡ್ತೀಯೇನೋ, ಮತ್ತು ಕೊಟ್ಟು ಮಾತು ತಪ್ಪಲಿಕ್ಕಿಲ್ಲ ಅಂತ ಹೇಳ್ತಾಳೆ ದ್ರೌಪದಿ. ಏ ಹೇ, ಪರಿಪೂರ್ಣವಾಗಿ ಈಗ ನಾನು ನೀನಿರುವಲ್ಲಿ ಕಳಿಸಿದೆ ಅಂತ ತಿಳ್ಕೊಂಡ್ಬಿಡು, ಎಲ್ಲ ಬಂತು ನಿನಗೆ. ಬರ್ತೀಯಾ? ಹಾ, ನಾ ಅವಶ್ಯವಾಗಿ ನಾನು ಬರ್ತೇನೆ. ಆದರೆ ನಿನ್ನ ತಮ್ಮಂದರಿಗಾಗಲಿ, ನಿನ್ನ ಗೆಳೆಯರಿಗಾಗಲಿ, ನಿಮ್ಮ ಅಣ್ಣ ತಮ್ಮಂದರಿಗಾಗಲಿ, ನಿನ್ನ ರಾಜನಿಗಾಗಲಿ, ನಿನ್ನ ಅಕ್ಕ ಸುದೇಶ್ನೆಗಾಗಲಿ, ಯಾವ ಸೈನಿಕರಿಗಾಗಲಿ ಯಾರಿಗೂ ಗೊತ್ತಾಗಲಿಕ್ಕಿಲ್ಲ. ಯಾಕೆ? ಅನುಪ್ರವಾದಾದ್ಭೀತಾಸ್ಮಿ, 4 ಜನ ಮಾತನಾಡಿಕೊಳ್ಳುತ್ತಾರೆ ಎನ್ನೋದ್ರಿಂದ ನಾನು ಹೆದರಿದ್ದೇನೆ. ಗಂಧರ್ವರು ಬಂದು ನನ್ನನ್ನು ನಿನ್ನನ್ನು ಸೀಳಿ ಹಾಕ್ತಾರೆ ಅಂತ ಹೆದರಿದ್ದೇನೆ ನಾನು. ಹಾಗಾಗಿ ಗಂಧರ್ವರಿಗೆ ಗೊತ್ತಾಗಬಾರದು, ಆ ಕಾರಣಕ್ಕಾಗಿ ಯಾರಿಗೂ ಗೊತ್ತಾಗುವ ಹಾಗಿಲ್ಲ, ನೀನೊಬ್ಬ ಅಲ್ಲಿರಬೇಕು, ಹಾಗಾದ್ರೆ ನಾನು ಒಪ್ಪಿಕೊಳ್ತೇನೆ ಅಂತ ದ್ರೌಪದಿ ಹೇಳಿಬಿಡ್ತಾಳೆ ಧೈರ್ಯ. ಆಗ ಕೀಚಕ ಹೇಳ್ತಾನೆ, ಏಕೋಹಂ ಆಗಮಿಷ್ಯಾಮಿ ಶೂನ್ಯವಾಸವತಂ ತವ. ನೀ ಎಲ್ಲಿ ಹೇಳ್ತೀಯ ಅಲ್ಲಿ ನಾನು ಒಬ್ಬನೇ ಬರ್ತೇನೆ. ಎಲ್ಲಿ ಬರಬೇಕು ಹೇಳು, ನಾನು ಬರ್ತೇನೆ, ಒಬ್ಬನೇ ಬರ್ತೇನೆ. ನನಗೆ ನೀನು ಸಿಗಬೇಕು, ನೀನು ನನಗೆ ಒಲಿದು ಬರಬೇಕು, ಅಷ್ಟು ನನಗೆ ಬೇಕಾಗಿದೆ. ನಿನಗೇನು ಬೇಕು ನಾನು ಕೊಡೋದಕ್ಕೆ, ನೀನು ಹೇಳಿದ್ದು ಕೇಳೋದಕ್ಕೆ ನಾನು ಸಿದ್ಧ. ಆಗ ದ್ರೌಪದಿ ಹೇಳ್ತಾಳೆ, ಯದೇತನ್ನರ್ತನಾಗಾರಂ, ಮತ್ಸ್ಯರಾಜ ಒಂದು ನರ್ತನಾಗಾರವನ್ನು ಮಾಡಿದ್ದಾನೆ. ಅಲ್ಲಿ ಬೆಳಿಗ್ಗೆ ನರ್ತಕಿಯರು ಅನೇಕರು ಇರ್ತಾರೆ, ಆದರೆ ರಾತ್ರಿ ಹೊತ್ತಿನೊಳಗೆ ಯಾರೂ ಇರುವುದಿಲ್ಲ ಅಲ್ವಾ? ಆ ರಾತ್ರಿ ಪ್ರಸಂಗದೊಳಗೆ ನಾನು ಬರ್ತೇನೆ, ನೀನು ಬಾ.
ಅಂತ ಇಷ್ಟು ಸೂಚನೆಯನ್ನು ಕೊಡ್ತಾಳೆ ದ್ರೌಪದಿ. ದ್ರೌಪದಿ ಕೊಟ್ಟು ಅಲ್ಲಿಂದ ಹೊರಟು ಹೋಗಿಬಿಡ್ತಾಳೆ. ಸೂಚನೆ ಸಿಕ್ಕಿದ್ದೇ ತಡ ಕುಣಿತಾನೆ, ಕುಪ್ಪಳಿಸ್ತಾನೆ, ಭಾರಿ ಸ್ನಾನ ಮಾಡ್ತಾನೆ, ಶೃಂಗಾರ ಮಾಡಿಕೊಳ್ತಾನೆ, ಹತ್ತಾರು ಬಾರಿ ಸ್ನಾನ ಮಾಡ್ತಾನೆ, ಹತ್ತಾರು ಬಾರಿ ಶೃಂಗಾರವನ್ನು ಮಾಡಿಕೊಳ್ತಾನೆ. ಸಾಕಷ್ಟು ಮಾತುಗಳನ್ನು ಹೇಳ್ತಾರೆ ಇಲ್ಲಿ. ಗಂಧ ಆಭರಣ ಮಾಲ್ಯಗಳಿಂದ ತತಸ್ತು ದ್ರೌಪದಿ ಗತ್ವ ಭೀಮಸೇನಂ ಮಹಾನಸಂ. ಅಲ್ಲಿಂದ ನೇರವಾಗಿ ದ್ರೌಪದಿ ಭೀಮಸೇನ ಹತ್ರ ಹೋಗ್ತಾಳೆ. ಭೀಮಸೇನ ದೇವರು ಕೇಳ್ತಾರೆ, ಏನಾಯ್ತು ಅಂತಂದು. ಇಲ್ಲ, ಕೀಚಕನಿಗೆ ವ್ಯವಸ್ಥೆ ಆಗಿದೆ, ಅವನು ಇವತ್ತು ರಾತ್ರಿ ನರ್ತನಾಗಾರಕ್ಕೆ ಬರ್ತಾನೆ. ಹಾಗಾದ್ರೆ ಆಯಿತು, ರಾತ್ರಿ ಸಿದ್ಧಳಾಗಿರು, ನಾನು ಮುಂದೆ ಹೋಗ್ತೇನೆ, ನನ್ನ ಹಿಂದೆ ನೀನು ಬಾ ಅಂತ ದ್ರೌಪದಿಗೆ ಹೇಳಿದ. ಏನ ಏಕಸ್ತ್ವಂ ನರ್ತನಾಗಾರಂ ರಾತ್ರೋ ಸಂಕೇತ ಮಾವ್ರಜ ತತ್ರಾಹಂ ಭವಿತಾ ತುಭ್ಯಂ ವಶಗ ನತ್ರ ಸಂಶಯ ಇತ್ಯಾದಿಯಾಗಿ ಹೇಳ್ತಾರೆ. ಹೇಳಿ ಅಲ್ಲಿಗೆ ಹೋಗ್ತಾಳೆ. ಏಕೋ ನಿಶಿ ಸಮಾಬಾಹೋ ಕೀಚಕಂ ತಂ ನಿಷೂದಯ ತಂ ಸೂತಪುತ್ರಂ ಕೌಂತೇಯ ಕೀಚಕಂ ಮದದರ್ಪಿತಂ. ಭೀಮ ಮತ್ತೆ ಸಂಹಾರ ಮಾಡ್ಬೇಕಾ? ಧೈರ್ಯ ಮಾಡಿ ನಾನು ಇಷ್ಟು ಹೇಳಿ ಬಂದಿದ್ದೇನೆ, ನೀನ್ ಬಂದಿಲ್ಲ ಅಂತಂದ್ರೆ ಏನ್ ಮಾಡೋಣ, ನೀನ್ ಸಂಹಾರ ಮಾಡಿಲ್ಲ ಅಂತಂದ್ರೆ ಏನ್ ಮಾಡೋಣ ಅಂತ ತನ್ನ ಹೆಣ್ಣಿನ ಸ್ವಭಾವ. ಹಾಗಾಗಿ ಆ ಸ್ವಭಾವವನ್ನು ವ್ಯಕ್ತ ಮಾಡ್ತಾಳೆ. ಭೀಮನ ಬಗ್ಗೆ ದ್ರೌಪದಿಗೆ ಗೊತ್ತಿಲ್ಲ ಅಂತಿಲ್ಲ, ಆದರೆ ಸ್ತ್ರೀ ಸ್ವಭಾವ ತಾನು ಅಭಿವ್ಯಕ್ತ ಮಾಡಬೇಕು. ಹಾಗೆ ಅಭಿವ್ಯಕ್ತ ಮಾಡ್ತಾಳೆ. ಮಾಡಿ ರಾತ್ರಿ ಅಲ್ಲಿಗೆ ಹೋಗ್ತಾರೆ. ಬಾಹು ವೀರ್ಯಾನುರೂಪಂಚ ದರ್ಶಯಾದ್ಯ ಪರಾಕ್ರಮಂ ಭೀಮ ಉವಾಚ ಸ್ವಾಗತಂ ತೇ ವರಾರೋಹೇ ಯನ್ಮಾಂ ವೇದಯಸೆ ಪ್ರಿಯಂ ನಹ್ಯಸ್ಯ ಕಿಂಚಿದಿಚ್ಛಾಮಿ ಸಹಾಯಂ ವರವರ್ಣಿನಿ. ಅಲ್ಲಮ್ಮ ದ್ರೌಪದಿ, ನೀನು ಯಾರೋ ಸಹಾಯ ಬೇಡಿದಾಗ ಅವರಿಗೆ ಸಹಾಯವನ್ನು ಮಾಡ್ತೇನೆ, ನನ್ನ ಅರ್ಧಾಂಗಿಯಾದ ನೀನು ನನಗೆ ಸಹಾಯ ಮಾಡಿ ಕೇಳಿದಾಗ ನಾನು ಮಾಡದೇ ಇರ್ತೀನಿಯಾ? ಕೋಟಿ ಜನರ ದುಃಖವನ್ನು ಪರಿಹಾರವನ್ನು ಮಾಡುವ ನಾನು ನಿನ್ನ ದುಃಖವನ್ನು ನಾನು ಪರಿಹಾರ ಮಾಡದೇ ಇರ್ತೀನಿಯಾ? ಏನು ವಿಚಾರವನ್ನು ಮಾಡಬೇಡ. ಕೀಚಕ ಒಬ್ಬ ಎದುರಿಗೆ ಬರಲಿ, ಅವನನ್ನು ಸೀಳಿ ಹಾಕ್ತೇನೆ. ಅವನು ತಮ್ಮಂದಿರು 100 ಜನ ಬರಲಿ, ಅವನನ್ನು ಸೀಳಿ ಹಾಕ್ತೇನೆ. ಇಡೀ ವಿರಾಟ ದೇಶದ ರಾಜರೆಲ್ಲರೂ ಬರಲಿ, ಅವ್ರನ್ನೆಲ್ಲರನ್ನು ಸಂಹಾರವನ್ನು ಮಾಡ್ತೇನೆ. ನಾನು ಭೀಮ ಅಂತ ಗೊತ್ತಾದರೂ ಚಿಂತಿಲ್ಲ, ದುರ್ಯೋಧನಾದಿಗಳು ನನ್ನ ಜೊತೆಗಿದ್ದ ಬಂದ್ರೆ ಆ ದುರ್ಯೋಧನಾದಿಗಳನ್ನು ಸಂಹಾರವನ್ನು ಮಾಡಿ ಧರ್ಮರಾಜನನ್ನು ಒಯ್ದು ರಾಜ್ಯ ಪದವಿಯಲ್ಲಿಡ್ತೇನೆ ನಾನು. ನಿನಗಾಗಿ ನಾನು ಏನ್ ಬೇಕಾದ್ದು ಮಾಡುವುದಕ್ಕಾಗಿ ನಾನು ಸಿದ್ಧನ ಅಂತ ಹೇಳಿದಾಗ ದ್ರೌಪದಿ ಗಾಬರಿಯಾಗಿ ಹೇಳ್ತಾಳೆ, ಕೀಚಕಸ್ಯ ವದಂ ಭೀಮ ಯದಿ ಜಾನಂತಿ ನಾಗರ. ಅಲ್ಲೋ ಮಹಾರಾಯ, ಹುರುಪಿನಿಂದ ನೀನು ಕೀಚಕನನ್ನು ಸಂಹಾರವನ್ನು ಮಾಡಿದೆ ಅಂದಮೇಲೆ ಆ ಕೀಚಕನ ಸಂಹಾರ ಅದು ಊರಿನವರಿಗೆ ಗೊತ್ತಾಯ್ತು, ಅದು ಕೌರವರ ತನಕ ಹೋಯ್ತು. ಧರ್ಮರಾಜ ಕೇಳುವುದಿಲ್ಲ, ಮತ್ತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಅಂತ ಜೋತು ಬೀಳ್ತಾನೆ. ಹಾಗಾಗಿ ಸರ್ವಥಾ ಹಾಗಾಗುವ ಹಾಗಿಲ್ಲ. ಕೀಚಕ ಸತ್ತದ್ದು ಯಾರಿಗೂ ಗೊತ್ತಾಗಬಾರದು, ಹಾಗೆ ಸಂಹಾರವನ್ನು ಮಾಡಬೇಕು ಅಂತ ಹೇಳಿ ತನ್ನ ಮಾತನ್ನು ತಾನು ಹೇಳ್ತಾಳೆ. ಕಥಂ ಸತ್ಯಾರ್ಚನಾಪಯೇತ್ ರಾಜಾಯ ಮತ್ಕೃತೆ ಪ್ರಭ. ಧರ್ಮರಾಜ ಸತ್ಯದಿಂದ ಚ್ಯುತನಾಗ್ತಾನೆಯ? ನೀನು ಭೀಮ ಅಂತ ಗೊತ್ತಾದ ಮೇಲೆ ಅವನು 12 ವರ್ಷ ವನವಾಸಕ್ಕೆ ಹೋಗದೇ ಇರ್ತಾನ ಧರ್ಮರಾಜ? ಅದು ಸಾಧ್ಯವಿಲ್ಲ.
ಹಾಗಾಗಿ ಹಾಗೆಲ್ಲ ಆಗುವ ಹಾಗಿಲ್ಲ. ಭೀಮ ಭೀತಾಸ್ಮಿ ಸಂಬೋಧಾತ್ ಸಾಧು ಮಾ ಚಾಪಲಂ ಕೃತಾಃ. ನನಗೆ ತುಂಬ ಹೆದರಿಕೆ ಆಗಿದೆ, ದಯಮಾಡಿ ಆ ಕೆಲಸ ಮಾಡಬೇಡ, ಎಲ್ಲರಿಗೂ ಗೊತ್ತಾಗುವ ಹಾಗೆ ಮಾಡಬೇಡ, ಸೂಕ್ಷ್ಮ ರೀತಿಯೊಳಗೆ ಅವನನ್ನು ಸಂಹಾರವನ್ನು ಮಾಡು ಅಂತ ಬೇಡ್ತಾಳೆ. ಏವ ಮುಕ್ತ್ವಾ ಮಹಾಬಾಹು ತತ್ರ ಪಾಂಡು ನಂದನಃ ಅರ್ಧರಾತ್ರಿ ತದೋತ್ಥಾಯ ರಾತ್ರಿ ಅರ್ಧರಾತ್ರಿ 11-12 ಗಂಟೆ ಆಗಿದೆ. ಭೀಮಸೇನ ದೇವರು ಎದ್ದು ನೇರವಾಗಿ ಹೋಗ್ತಾರೆ, ಸೀರೆ ಉಟ್ಕೊಳ್ತಾರೆ, ಹೋಗಿ ಆ ಪಲಂಗಿನ ಮೇಲೆ ಭೀಮಸೇನ ದೇವರು ತಾವು ಕೂತ್ಕೋತಾರೆ. ರಾತ್ರಿ ಹೋಗಿದ್ದು ಗೊತ್ತಾಯ್ತು ಕೀಚಕನಿಗೆ. ದ್ರೌಪದಿನೂ ಹೋಗ್ತಾಳೆ, ಕೀಚಕನಿಗೆ ಗೊತ್ತಾಗುವ ಹಾಗೆ ದ್ರೌಪದಿ ಹೋಗ್ತಾಳೆ, ಕೀಚಕನಿಗೆ ಗೊತ್ತಾಗದೇ ಇರುವ ಹಾಗೆ ಭೀಮಸೇನ ದೇವ ಮೊದಲಿಗೆ ಹೋಗಿ ಸೇರಿಕೊಂಡಿರ್ತಾನೆ. ತದೇವ ನರ್ತನಾಗಾರಂ ಪಾಂಚಾಲಿ ಯದಭಾಷತ ತಾಂ ಮನ್ಯಮಾನ ಸಂಕೇತಂ ಸೈರಂಧ್ರಿ ಕಾಮಮೋಹಿತ. ಆ ಸೈರಂಧ್ರಿಯನ್ನು ನೋಡಿ ಕಾಮಮೋಹಿತನಾಗಿರ್ತಕ್ಕಂಥ ಇವನು ನರ್ತನಾಗಾರಕ್ಕೆ ಪ್ರವೇಶವನ್ನು ಮಾಡಿದ. ದೊಡ್ಡದಾಗಿರ್ತಕ್ಕಂಥ ಶಯಾನ, ಹಸಿಗೆ, ಪಲಂಗ, ಆ ಪಲಂಗಿನ ಮೇಲೆ ಭೀಮಸೇನ ಇದ್ದಾನೆ. ಪ್ರಹಿತಂ ತೇ ಮಯಾ ಭದ್ರೇ ಬಹು ವಿತ್ತಂ ಶುಚಿಸ್ಮಿತೇ. ಮೊಟ್ಟ ಮೊದಲಿಗೆ ಹೇಳ್ತಾನೆ, ಸೈರಂಧ್ರಿ, ನಿನ್ನ ಮನೆಗೆ ನಿನ್ನ ಕೋಣೆಗೆ ಬಹುವಿತ್ತ ಬಹಳಷ್ಟು ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ, ಮುತ್ತು, ರತ್ನ ಎಲ್ಲವನ್ನೂ ಕೊಟ್ಟು ಕಳಿಸಿಬಿಟ್ಟಿದ್ದೇನೆ ನಾನು ಈಗಾಗಲೇ. ತ್ವಯಿತಿಷ್ಠದು ತತ್ಸರ್ವಂ ಯದಾಸಿ ಸ್ವಯಮಾಗತ. ಅದರೊಳಗೂ ನನಗೆ ಇನ್ನೂ ಎರಡು ಹೆಚ್ಚಿಗೆ ಸಂತೋಷ ಏನು ಅಂತಂದ್ರೆ, ನೀನೇ ಪ್ರೀತಿಯಿಂದ ಬಂದು ಬಿಟ್ಟಿದ್ದೀಯಲ್ಲ, ನಾನು ದಬ್ಬಾಳಿಕೆಯಿಂದ ಕರೆದಿದ್ರೆ ಹಾಗೇನೋ ಬೇರೆ ಆಗ್ತಿತ್ತು, ನೀನು ಒಪ್ಪಿಕೊಂಡು ಬಿಟ್ಟಿಯಲ್ಲ ನನ್ನನ್ನು, ಹಾಗಾಗಿ ಇನ್ನೂ ಹೆಚ್ಚಿಗೆ ನಾನು ನಿನಗಾಗಿ ನಾನು ಕೊಟ್ಟು ಕಳಿಸಿದ್ದೇನೆ ಅಂತ ಹೇಳಿದಾಗ ಭೀಮ ಮಾತನಾಡ್ತಾನೆ. ಭೀಮ ಉವಾಚ ತ್ವಯಾಪಿ ದೃಗ್ಗಣ ನಾರಿ ರೂಪಶೀಲ ಸಮನ್ವಿತ ಅದೃಷ್ಟಪೂರ್ವ ಪಶ್ಯತ್ವಂ ಯಥೋ ಜಾನಾಸಿ ಸೂತಜ. ಹೇ ಕೀಚಕ, ಇಂತಹ ಅಪ್ರತಿಮಳಾದ ಚೆಲುವೆಯನ್ನು ನೀನು ನೋಡಲಿಕ್ಕೆ ಸಾಧ್ಯವೇ ಇಲ್ಲ, ಅಂತ ಹೆಣ್ಣನ್ನು ನೀನು ನೋಡುವವನಿದ್ದೀಯ ನೀನು. ದ್ರಕ್ಷಸಿತ್ವಂ ಮುಹೂರ್ತೇನ ಯಥೈವಂ ಸ್ತ್ರೀ ಗುಣಾನ್ವಿತ. ಸ್ತ್ರೀಯರಲ್ಲಿ ಇರಬೇಕಾದ ಏನೆಲ್ಲ ಗುಣಗಳಿವೆ ಆ ಎಲ್ಲ ಗುಣಗಳನ್ನು ನಾನು ನಿನಗೆ ತೋರಿಸಿಕೊಡ್ತೇನೆ ನಾನು ಅಂತ ಹೇಳಿ ಹೆಣ್ಣಿನ ಧ್ವನಿಯೊಳಗೇನೆ ಭೀಮಸೇನ ದೇವರು ತಾವು ಮಾತನಾಡ್ತಾ ಇದ್ದಾರೆ. ಈದೃಶಸ್ತು ತ್ವಯಾ ಸ್ಪರ್ಶಃ ಸ್ಪೃಷ್ಟಪೂರ್ವೋ ನ ಕರ್ಹಿಚಿತ ಉಪರಂಸಸಿ ಕಾಮಾಚ್ಚ ಶೀಘ್ರಂ ತ್ವಂ ಪ್ರಷ್ಟುಮರ್ಹಸಿ. ಈ ತರಹದ ಸ್ಪರ್ಶ, ನನ್ನ ಸ್ಪರ್ಶವೇನಿದೆ ಇದು ಜಗತ್ತಿನೊಳಗೆ ನಿನಗೆ ಆಗಿರ್ಲಿಕ್ಕೆ ಸಾಧ್ಯವಿಲ್ಲ. ಏನು ಹಾಗಾಗಿ ನಿನಗೆ ಸಿಗುವ ಆನಂದವೇನಿದೆಯಲ್ಲ ಅಭೂತಪೂರ್ವವಾಗಿರ್ತಕ್ಕ, ನಿನ್ನ 7 ತಲೆಮಾರು ಹಿಂದಿನವರು ಅನುಭವಿಸಿರುವುದಿಲ್ಲ, ಇನ್ನು 7 ತಲೆಮಾರು ನಿನ್ನ ಮುಂದಿನವರು ಅನುಭವಿಸಿರುವುದಿಲ್ಲ, ನಿನ್ನ ದೊಡ್ಡದಾದ ಜೀವನದೊಳಗೆ ನೀನು ಎಂದು ಕಂಡಿರುವುದಿಲ್ಲ ಅಂತ ಅದ್ಭುತವಾದ ಅನುಭವಗಳನ್ನು ನೀನು ಪಡೆಯೋನಿದ್ದೀಯಾ ಅಂತ ಇಷ್ಟು ಹೇಳಿದ ಕೂಡಲೇನೆ ಅವನಿಗೆ ಭಾರೀ ಸಂತೋಷದಿಂದ ಆ ಹೊದ್ದ ಸೆರಗನ್ನು ತೆಗಿಲಿಕ್ಕೆ ಹೋಗ್ತಾರೆ. ಭೀಮಸೇನ ದೇವರು ಗಟ್ಟಿಯಾಗಿ ಎದ್ದು ನಿಲ್ತಾರೆ. ಸಹಸೋತ್ಪತ್ಯ ಕೌಂತೇಯ ಪ್ರಹಸ್ಯೇದಂ ಉವಾಚ. ಮೂರ್ಖ, ಏನ ತಿಳಿದೀಯ ನೀನು?
ಅದ್ಯತ್ವಾಂ ಭಗಿನೀಂ ಪಾಪಂ ಕೃಷ್ಯಮಾಣಂ ಮಯಾ ಭುವಿ ದ್ರಕ್ಷತೆ ಅದ್ರಿಪ್ರತೀಕಾಶಂ ಸಿಂಹೇನೈವ ಮಹಾಗನಂ. ನಿನ್ನನ್ನು ನಾನು ಉಳಿಸಲಿಕ್ಕೆ ಸಾಧ್ಯವೇ ಇಲ್ಲ, ಬಾ ಯುದ್ಧಕ್ಕೆ ಅಂತ ಹೇಳಿ ಯುದ್ಧಕ್ಕೆ ಕರಿತಾನೆ. ಗೃಹೀತ್ವಾ ಕೀಚಕಂ ಭೀಮೋ ವಿರರಾಜ ಮಹಾಬಲ ಗೃಹೀತ್ವಾ ಗ್ರಾಸಕಾಮಾಸ್ತು ಕ್ಷುಮ್ಮ ಕ್ಷುದ್ರ ಮೃಗಂ ತಥಾ. ಹೇಗೆ ಹೊಟ್ಟೆಗೆ ಜಿಂಕೆ ಬೇಕಾದ ಸಿಂಹ, ಹಸಿದ ಸಿಂಹ ಹೇಗೆ ಆಕ್ರಮಣವನ್ನು ಮಾಡಬೇಕಲ್ಲ, ಆ ರೋಷದಿಂದ ಆ ಬಲದಿಂದ ಭೀಮಸೇನ ದೇವರು ಕೀಚಕನ ಮೇಲೆ ಆಕ್ರಮಣವನ್ನು ಮಾಡ್ತಾ ಇದ್ದಾರೆ. ಘನಘೋರವಾದ ಯುದ್ಧ. ಭೀಮಸೇನ ದೇವರು ಬಟ್ಟೆಯನ್ನು ಬಾಯಿಯೊಳಗೆ ತುರುಕಿ ಯುದ್ಧ ಮಾಡ್ತಾರೆ. ಅವನು ಯುದ್ಧ ಮಾಡ್ತಾನೆ, ಘನಘೋರವಾದ ಯುದ್ಧ ಮಾಡ್ತಾನೆ. ಅವನದೇನೋ ಅವನು ಶಬ್ದ ಮಾಡ್ತಾ ಇಲ್ಲ. ಯಾಕೆಂದ್ರೆ ಈ ಗಂಧರ್ವ ಏನೋ ಬಂದ, ಹೇಗೋ ಮಾಡಿ ಈ ಗಂಧರ್ವನನ್ನು ಕುಟ್ಟಿ ಹಾಕ್ಬಿಟ್ರಾಯ್ತಲ್ಲ. ಆಗ ದ್ರೌಪದಿ ಏನಿದ್ರು ದ್ರೌಪದಿ ಒಲ್ದು ಬಂದ್ಬಿಟ್ಟಿದ್ದಾಳೆ. ಈ ಗಂಧರ್ವನನ್ನು ಸಂಹಾರವನ್ನು ಮಾಡಿಬಿಟ್ರಾಯ್ತಲ್ಲ, ಮತ್ತೆ ದ್ರೌಪದಿ ಸಿಗ್ತಾಳೆ. ಹಾಗಾಗಿ ಯಾಕೆ ಗದ್ದಲ ಮಾಡಬೇಕು ಅಂತ ಆ ಕೀಚಕನು ಗದ್ದಲ ಮಾಡದೇನೆ, ಪೆಟ್ಟು ಬಿದ್ದಾಗ ಚೀರದೇನೆ ಯುದ್ಧ ಮಾಡ್ತಾ ಇದ್ದಾನೆ. ಪತಿತೋ ಭೀಮಸೇನಸ್ತು ಕೀಚಕೇನ ಬಲೀಯಸ ಉತ್ಪತಾತಾಥ ವೇಗೇನ ದಂಡಾಹತ ಇವೋರಗ ಮುಹೂರ್ತ ಮಜಗತ್ಸೋಡುಂ ವೇಗಂ ತಸ್ಯ ಮಹಾತ್ಮನಃ. ಆಗ ಎದೈ ತಟ್ಟಿ ಜಗಳವಾಡ್ತಾರೆ, ಕೈಯಿಂದ ಜಗಳವಾಡ್ತಾರೆ, ತಲೆಯಿಂದ ಜಗಳವಾಡ್ತಾರೆ, ಕಣ್ಣಿನಿಂದ ಜಗಳವಾಡ್ತಾರೆ. ಪ್ರತಿಯೊಂದು ವಿಷಯದೊಳಗೂ ಭೀಮ ಗೆಲ್ತಾನೆ. ಏನು ಕಣ್ಣಿನಿಂದ ಏನು ಜಗಳ ಅಂತಂದ್ರೆ ಆ ದಿಟ್ಟಿಸಿ ನೋಡುವುದರೊಳಗೇನೆ ಎದುರಿನ ವ್ಯಕ್ತಿ ಸೋತಿರ್ಬೇಕು, ಹಾಗೆ ಮಾಡ್ತಾನೆ ಭೀಮ. ಘನಘೋರವಾದ ಯುದ್ಧವಾಗತ್ತೆ. ಆ ಯುದ್ಧದೊಳಗೆ ಗೃಹೀತ್ವಾ ಕೀಚಕಂ ಭೀಮೋ ವಿರರಾಜ ಮಹಾಬಲ. ಆಗ ಒಂದು ಕಡೆಗೆ ಕೀಚಕನ ತಲೆಯನ್ನು ಇನ್ನೊಂದು ಕಡೆ ಕಾಲನ್ನು ಹಿಡಿದು ಎತ್ತಿ ನೆಲಕ್ಕೆ ಅಪ್ಪಳಿಸ್ತಾನೆ ಭೀಮಸೇನ ದೇವರು. 10,000 ಆನೆಯ ಬಲ ಭೀಮನಿಗೆ, ಮಹಾಬಲಾಢ್ಯ ಭೀಮ, ವಾಯುದೇವರ ಅವತಾರ ಭೀಮಸೇನ ದೇವರು. ಅವನ ಕೈಯಾಗಿ ದಬ್ಬ ಕೀಚಕ ಎಲ್ಲಿ ಅದದು, ಹುಳಕ್ಕೆ ಸಮನಲ್ಲ, ವಿಲಿ ವಿಲಿ ಒದ್ದಾಡುತ್ತಾ ಇದ್ದಾನೆ, ಸಂಕಟ ಪಡ್ತಾ ಇದ್ದಾನೆ, ದುಃಖ ಪಡ್ತಾ ಇದ್ದಾನೆ. ಕೀಚಕೋ ವೃತ್ತರಕ್ತಾಕ್ಷ. ಭೀಮಸೇನ ದೇವರು ಅವನ ಕಾಲುಗಳನ್ನು ಹಿಡಿದು ತಿರುಗಿಸಿ ನೆಲಕ್ಕೆ ಅಪ್ಪಳಿಸ್ತಾ ಇದ್ದಾರೆ. ಒಂದು ಸಣ್ಣ 10 ಕಿಲೋ ಚೀಲವನ್ನು ನಮ್ಮ ಕೈಯಿಂದ ಎತ್ತಲಿಕ್ಕಾಗುವುದಿಲ್ಲ ಅಂತಹದ್ದು ದೈತ್ಯ ರಾಕ್ಷಸ ಬಲಾಢ್ಯನಾಗಿರ್ತಕ್ಕಂಥ ಕೀಚಕನ ಕಾಲುಗಳನ್ನು ಹಿಡಿದು ಹೀಗೆ ತಿರುಗಿಸಿ ನೆಲಕ್ಕೆ ಅಪ್ಪಳಿಸಿದರೆ ಕಣ್ಣುಗಳೆಲ್ಲ ತಿರುಗುತ್ತಾ ಇವೆ. ತೆಳಗೆ ಅಪ್ಪಳಿಸಿದ ರಭಸಕ್ಕೆ ವ್ಯತಾಸು ಜೀವ ಕಳೆದುಕೊಂಡವನಾಗಿ ಕೀಚಕ ತೆಳಗೆ ಬಿದ್ದ. ಬಲಾಢ್ಯನಾದ ಕೀಚಕನನ್ನು ಸಂಹಾರವನ್ನು ಮಾಡಿ ಭೀಮಸೇನ ದೇವರು ಏನ್ ಮಾಡ್ತಾರೆ ಅಂದ್ರೆ, ಈಗ ಸಾಮಾನ್ಯವಾಗಿ ಯುದ್ಧ ಮಾಡಿ ಕೊಂದು ಹಾಕಿದ್ರೆ ಇಲ್ಲಿಯವರು ಯಾರೋ ಯುದ್ಧ ಮಾಡಿ ಕೊಂದು ಹಾಕ್ಯಾರ ಅನ್ನುವ ಭಾವನೆ ಬರಬಹುದು. ಈ ಗಂಧರ್ವರು ಕೊಂದಿದ್ದಾರೆ ಅಂತಂದ್ರೆ ಅಲ್ಲಿ ಒಂದು ಏನಾದ್ರು ಸ್ಪೆಸಿಫಿಕ್ ಇರ್ಬೇಕಲ್ಲ.
ಏನಾದ್ರೂ ಇರಬೇಕಲ್ಲ, ಏನಿಲ್ಲದೆ ಹೇಗೆ? ಹಾಗಾಗಿ ಭೀಮಸೇನ ದೇವರು ಏನ್ ಮಾಡ್ತಾರೆ ಅಂತಂದ್ರೆ, ಅಸ್ಯ ಪಾಣೀಚ ಪಾದೋಚ ಶಿರೋಗ್ರೀವಾಂ ಸಕುಂಡಲಂ ಕಾಯೇ ಪ್ರವೇಶಯಾಮಾಸ ಮೃದಿತ್ವಾಂಗಾನಿ ಸರ್ವಶಃ. ಅವನನ್ನು ಎತ್ತಿ ತಲೆ ಕುಟ್ಟುತ್ತಾರೆ. ಈಗ ತಲೆ ಕುಟ್ಟಿದರೆ ಆ ಭೀಮಸೇನ ದೇವರ ತಲೆಯ ವೇಗಕ್ಕೆ ಈ ತಲೆ ಏನಾಗಿದೆ, ಶರೀರದ ಒಳಗೆ ಹೋಗಿಬಿಡುತ್ತೆ, ಶರೀರದ ಒಳಗೆ ಹೋಗುತ್ತೆ. ಎರಡೂ ಕೈಗಳನ್ನು ಎತ್ತಿ ಒಳಗೆ ತುರುಗುತ್ತಾರೆ. ಎಲ್ಲಿ ಆ ತಲೆ ಹೊಟ್ಟಿ ತನಕ ಇಳಿದಿದೆ, ಇಲ್ಲಿ ನಡುವೆಲ್ಲ ತೆಗ್ಗು ಬಿದ್ದಿದೆಯಲ್ಲ, ಆ ತೆಗ್ಗು ಫಿಲಪ್ ಮಾಡಬೇಕು ಅಂತ ಹೇಳಿ ಎರಡೂ ಕೈಗಳನ್ನು ಒಳಗೆ ತುರುಕುತ್ತಾರೆ. ಅಷ್ಟೇ ಅಲ್ಲ, ಎರಡೂ ಕಾಲುಗಳನ್ನು ಮುರಿದು ಗುದದ್ವಾರದೊಳಗೆ ಸೇರಿಸ್ತಾರೆ. ಅವನನ್ನು ಸೇರಿಸಿ ಒಂದು ದೊಡ್ಡದಾಗಿರ್ತಕ್ಕಂಥ ಪಿಂಡವನ್ನು ಮಾಡಿ ಆ ಪಿಂಡವನ್ನು ಹಾಕಿ ಎತ್ತಿ ಎತ್ತಿ ಒಗೆದು ಮುದ್ದಿ ಮಾಡ್ತಾರೆ ಅವನನ್ನು. ಹೇಳ್ತಾರೆ, ಮೂರ್ಖ, ಅನಂತ ವೇದ ಪ್ರತಿಪಾದ್ಯಳಾದ ಅನಂತ ವೇದದಲ್ಲಿ ಹೇಳಲ್ಪಟ್ಟಿರ್ತಕ್ಕಂಥ ಗುಣಗಳಿಂದ ಸುಭೂಷಿತಳಾದ ವಿಭೂಷಿತಳಾದ ನನ್ನ ಅರ್ಧಾಂಗಿಯಾದ ದ್ರೌಪದಿಯನ್ನು ನನ್ನ ಕಣ್ಣ ಎದುರಿಗೆ ಕಾಲಿನಿಂದ ಮುಟ್ಟುವ ಪ್ರಯತ್ನವನ್ನು ಮಾಡ್ತೀಯ ಮೂರ್ಖ. ಅದಕ್ಕಾಗಿಯೇನೇ ನಮ್ಮಲ್ಲಿ ಪುಸ್ತಕಗಳು ಏನಾದರೂ ಕಾಲಿನಿಂದ ಟಚ್ ಆದ್ರೆ ನಾವು ಮುಟ್ಟಿ ನಮಸ್ಕಾರ ಮಾಡ್ತೇವೆ. ಯಾಕೆ? ವೇದಾಭಿಮಾನಿನಿ ಭಾರತೀ ದೇವಿ ಸರಸ್ವತಿ ದೇವಿಯರು, ಪುಸ್ತಕಕ್ಕೆ ಅಭಿಮಾನಿ ಭಾರತೀ ದೇವಿ ಸರಸ್ವತಿ ದೇವಿಯರು. ಅದು ಯಾವುದೇ ಪುಸ್ತಕವಿರಲಿ ನಾವು ಮುಟ್ಟಿ ನಮಸ್ಕಾರ ಮಾಡ್ತೇವೆ. ಅಲ್ಲಿ ಸರಸ್ವತಿ ಭಾರತೀಯರ ಸನ್ನಿಧಾನ ಎಷ್ಟಿರುತ್ತೋ ಇಲ್ಲೋ ಗೊತ್ತಿಲ್ಲ, ದ್ರೌಪದಿಯಲ್ಲಿ ಜ್ವಲಂತವಾದ ಓಡಾಡುವ ಭಾರತೀ ದೇವಿಯ ಸನ್ನಿಧಾನವಿದೆ. ಅಂತ ಭಾರತೀ ದೇವಿಯಿಂದ ಸನ್ನಿಹಿತಳಾದ ದ್ರೌಪದಿಯನ್ನು ಇವನು ಕಾಲಿನಿಂದ ಮುಟ್ಟುತ್ತಾನೆ, ಕೆಟ್ಟ ದೃಷ್ಟಿಯಿಂದ ನೋಡ್ತಾನೆ, ಕೆಟ್ಟ ಮನಸ್ಸಿನಿಂದ ಅವಳನ್ನು ಕರಿತಾನೆ ಅಂತಂದ್ರೆ ಅವನಿಗೆ ಅತ್ಯಂತ ಶೀಘ್ರದೊಳಗೆ ಫಲ ಸಿಗಲೇಬೇಕಲ್ವೇ? ಭೀಮಸೇನ ದೇವರು ಆ ನಿಟ್ಟಿನೊಳಗೆ ಅವನಿಗೆ ಶಿಕ್ಷೆಯನ್ನು ಕೊಡ್ತಾ ಇದ್ದಾರೆ. ಏನು ಆಗ ಸತಂ ಅಧಿತ ಸರ್ವಾಂಗಂ ಮಾಂಸಪಿಂಡ ಮಥಾಕರೋತ್, ದೊಡ್ಡದಾಗಿರ್ತಕ್ಕಂಥ ಮಾಂಸದ ಪಿಂಡವನ್ನು ಮಾಡಿ ಹಾಕಿಬಿಟ್ಟ ಭೀಮಸೇನ ದೇವರು. ಎಲ್ಲಿ ಏನ್ ಗೊತ್ತಾಗ್ತಾ ಇಲ್ಲ. ಅಷ್ಟಲ್ಲದೇನೆ ತಮ್ಮ ಕೈಯನ್ನು ತಿಕ್ತಾನೆ. ಏನ್ ಭೀಮಸೇನ ದೇವರು, ಅಂಗುಷ್ಠ ಮಾತ್ರಂ ಜಠರೇ ಪ್ರತಿಷ್ಠಿತಂ ಎಂಬುದಾಗಿ ಹೇಳ್ತೇವಲ್ಲ, ಹಾಗೆ ಅಂಗುಷ್ಠಾಗ್ರ ಪ್ರಮಾಣದೊಳಗೆ ಜಠರಾಗ್ನಿಯನ್ನು ಹೊತ್ತು ಭೀಮಸೇನ ದೇವರು ಹೀಗೆ ಕೈಯಿಂದ ತಿಕ್ಕಿ ಆಗಿಂದಾಗ ಕಿಡಿ ಹಚ್ಚಿ ಬೆಂಕಿ ಹಚ್ತಾರೆ. ಬೆಂಕಿ ಹಚ್ಚಿ ದ್ರೌಪದಿಗೆ ತೋರಿಸ್ತಾರೆ, ಈಗೋ ದ್ರೌಪದಿ ನೋಡಿಲ್ಲಿ ಕೀಚಕ ಸತ್ತು ಬಿದ್ದಿದ್ದಾನೆ, ನಿನ್ನ ಮುಂದೆ ಹೊಡೆದಾಕಿದ್ದೇನೆ, ಯಾರಿಗೂ ಗೊತ್ತಾಗದೇ ಇರುವಾಗ ಹೊಡೆದಾಕಿದ್ದೇನೆ ನೋಡಿಲ್ಲಿ ಅಂತ ಹೇಳಿ ಕೃಷ್ಣ ಯೈ ದರ್ಶಯಾಮಾಸ ಭೀಮಸೇನೋ ಮಹಾಬಲ ಉವಾಚ ಚ ಮಹಾತೇಜ ದ್ರೌಪದಿಂ ಯೋಷಿತಾಂಬರಂ. ಆಗ ಭೀಮಸೇನ ದೇವರು ಹೇಳ್ತಾರೆ, ಕೀಚಕನ ಸಂಹಾರ ಮಾಡಿದ್ದೇನಲ್ವಾ, ಆಯ್ತಲ್ವಾ, ಇನ್ನು ನಾನು ಹೋಗ್ಲಾ ಅಂತ ಹೇಳಿ ಭೀಮಸೇನ ದೇವರು ಸ್ನಾನ ಮಾಡ್ತಾರೆ. ಕೀಚಕ ಹೆಣ ಅದನ್ನು ಮುಟ್ಟಿದ ಮೇಲೆ ಏನದು, ಶುದ್ಧವಾಗಿ ಸ್ನಾನವನ್ನು ಮಾಡಿ ದ್ರೌಪದಿಯನ್ನು ಆಲಿಂಗನ ಮಾಡಿಕೊಳ್ತಾಳೆ. ದ್ರೌಪದಿ ಸಂತೋಷವೋ ಸಂತೋಷ, ಆನಂದ ಬಾಷ್ಪ ಸುರಿಸ್ತಾಳೆ.
ಆನಂದ ಬಾಷ್ಪ ಸುರಿಸ್ತಾಳೆ. ಪತಿಯ ಪಡೆದರೆ ಇಂಥ ಪತಿ ಇರಬೇಕು ಎಂಬುದಾಗಿ ಸಂತೋಷದಿಂದ ಅನುಭವಿಸ್ತಾಳೆ. ಸ್ನಾತ್ವ ಅನುಲೇಪನಂ ಕೃತ್ವ ವ್ಯಾಪೂರ್ಯ ಚ ಮನೋರಥಂ, ಅವಳು ಕೂಡ ಸ್ನಾನವನ್ನು ಮಾಡ್ತಾಳೆ. ಸುಖೋಪವಿಷ್ಟ ಶಯನೆ ಭೀಮೋ ಭೀಮ ಪರಾಕ್ರಮ. ಆಗ ಭೀಮಸೇನ ದೇವರು ಅಲ್ಲಿಂದ ಹೊರಟೇ ಬಿಡ್ತಾರೆ. ಹೊರಟು ನೇರವಾಗಿ ಹೋಗಿ ತಮ್ಮ ಅಡಿಗೆ ಮನೆ ತಮ್ಮದೊಂದು ಚಾಪಿ ಹಾಸ್ಕೊಂಡಿದ್ರು. ಆ ಚಾಪಿ ಮೇಲೆ ಭೀಮಸೇನ ದೇವರು ಮಲಗುತ್ತಾರೆ. ಮಲಗಿದ್ದು ತಿಳಿದುಕೊಳ್ತಾಳೆ ದ್ರೌಪದಿ, ಹೋಗಿ ಭೀಮ ಮಲಗಿರಬಹುದು ಅಂತ ಹೇಳಿದ ಮೇಲೆ ಆಗ ಹೊರಗೆ ದ್ವಾರಪಾಲಕರೇನಿರ್ತಾರಲ್ಲ ಅವರನ್ನು ಕರೀತಾಳೆ ದ್ರೌಪದಿ. ಕೀಚಕೋ ನಿಹಿತಶ್ಚೇತೆ ಗಂಧರ್ವೈರ್ಪತಿ ಬಿರ್ಮಮ, ಏನ್ ನನ್ನ ಪತಿಯೆಂದರು 5 ಜನ ಗಂಧರ್ವರು ಕೀಚಕರನ್ನು ಸಂಹಾರವನ್ನು ಮಾಡಿ ಹಾಕಿದ್ದಾರೆ, ಹೋಗಿ ರಾಜನಿಗೆ ತಿಳಿಸ್ರಿ. ಪರಸ್ತ್ರೀ ಕಾಮ ಸಂತಪ್ತಂ ಸಮಾಗಚ್ಚಂ ತಪಶ್ಯತಃ ತಚ್ಛ್ರುತ್ವಾ ಭಾಷಿತಂ ತಸ್ಯ ನರ್ತನಾಗಾರ ರಕ್ಷಿಣಃ. ಆಗ ಎಲ್ಲರಿಗೂ ಗಾಬರಿ ಆಯ್ತು, ದಿಕ್ಕಪಾಲಾಗಿ ಓಡ್ತಾರೆ. ಓಡಿದವರನ್ನೇ ಹೋಗಿ ಕೀಚಕನ ತಮ್ಮಂದರಿಗೆ ಸುದ್ದಿಯನ್ನು ಮುಟ್ಟಿಸ್ತಾರೆ. ಗತಾಸುರ್ ದದೃಶುರ್ಭೂಮೋ, 105 ಜನ ಕೀಚಕರ ತಮ್ಮಂದಿರಲ್ಲಿಗೆ ಬರ್ತಾರೆ. ಗತಾಸುಂ ದದೃಶುರ್ಭೂಮೋ ರುಧಿರೇಣ ಸಮೋಕ್ಷಿತಂ ಪಾರ್ಷ್ಣಿಪಾಣಿ ಶಿರೋಹೀನಂ ದೃಷ್ಟ್ವಾ ತೇ ಗತ ವಿಸ್ಮಿತಾ ಭವನ್. ಆಗ ಎಲ್ಲಿ ಕೀಚಕ ಬಿದ್ದಿದ್ದಾನೆ, ಎಲ್ಲಿ ಕೀಚಕ ಬಿದ್ದಿದ್ದಾನೆ ಅಂತ ಬರ್ತಾರೆ. ಬಂದು ನೋಡಿದ್ರೆ ದೊಡ್ಡದಾಗಿರ್ತಕ್ಕಂಥ ಪಿಂಡ ಬಿದ್ದಿದೆ. ಅಲ್ಲಿ ಕೈ ಅವ್ರು ನೋಡ್ತಾರೆ, ಎಲ್ಲಿ ತಲೆ ಎಲ್ಲಿದೆ ಅಂತ ನೋಡ್ತಾರೆ, ತಲೆ ಕಾಣಿಸ್ತಾ ಇಲ್ಲ. ಕೈ ನೋಡ್ತಾ ಇದ್ದಾರೆ, ಕೈ ಕಾಣಿಸ್ತಾ ಇಲ್ಲ. ಕಾಲುಗಳನ್ನು ನೋಡ್ತಾರೆ, ಕಾಲು ಕಾಣಿಸ್ತಾ ಇಲ್ಲ. ದೊಡ್ಡದಾಗಿರ್ತಕ್ಕಂಥ ಪಿಂಡ ಬಿದ್ದಿದೆ. ಆಶ್ಚರ್ಯವಾಯ್ತು. ಕ್ವಾಸ್ಯಗ್ರೀವ ಕ್ವಚ ಚರಣೋ ಕೊಪಾಣಿ ಕ್ವಶಿರಕ್ವದೃಕ್ ಇದಿಸ್ಮಿತೆ ಪರೀಕ್ಷಂತೆ ಗಂಧರ್ವೇಣ ಹತಂ ತದ. ಇವನು ಕೀಚಕ ಹೌದೋ ಅಲ್ಲೋ ಅಂತ ಹೇಳಿ ಪರೀಕ್ಷೆ ಮಾಡ್ತಾ ಇರುವಾಗ ಗಂಧರ್ವರು ಈ ಮಟ್ಟದಲ್ಲಿ ಘೋರವಾಗಿ ಸಂಹಾರವನ್ನು ಮಾಡ್ತಾರೆನಾ? ಅಮಾನುಷಂ ಕೃತಂ ಕರ್ಮ, ಇದು ಮನುಷ್ಯರು ಮಾಡಿದ ಕೆಲಸವೇ ಅಲ್ಲ. ಆಗ ಎಲ್ಲರಿಗೂ ನಿಶ್ಚಯವಾಯ್ತು, ಮನುಷ್ಯರು ಸಂಹಾರವನ್ನು ಮಾಡೋದು ಏನೋ ಕುತ್ತಿಗೆ ಹಿಚುತ್ತಾರೆ, ಕಣ್ಣಿಸ್ತಾರೆ, ಬಟ್ಟಿ ಹೊತ್ತಾರೆ, ಏನೋ ಮಾಡ್ತಾರೆ, ಯುದ್ಧ ಮಾಡ್ತಾರೆ, ಚಾಕು ಚುಚ್ತಾರೆ, ಖಡ್ಗ ಹಾಕ್ತಾರೆ, ಬಾಣ ಬಿಡ್ತಾರೆ, ಏನೋ ಹೀಗೆ ಮಾಡಿ ಸಂಹಾರವನ್ನು ಮಾಡ್ತಾರೆ. ಈ ತರ ಚಿತ್ರ ವಿಚಿತ್ರವಾದ ಸಂಹಾರವೇನಿದೆ ಇದು ಮನುಷ್ಯರು ಮಾಡುವಂತ ಸಂಹಾರವೇ ಅಲ್ಲ. ಹಾಗಾದ್ರೆ ಇದು ಗಂಧರ್ವರೇ ಸಂಹಾರವನ್ನು ಮಾಡಿದ್ದಾರೆ ಎಂಬುದಾಗಿ ಜಗತ್ತಿನೊಳಗೆಲ್ಲ ಪ್ರಸಿದ್ಧವಾಯಿತು. ಈ ಪ್ರಸಿದ್ಧಿಯನ್ನು ತರುವುದಕ್ಕಾಗಿಯೇನೆ ಭೀಮಸೇನ ದೇವರು ಆ ಅಷ್ಟರ ಮಟ್ಟದ ಘೋರದೊಳಗೆ ಅವನನ್ನು ಸಂಹಾರವನ್ನು ಮಾಡಿ ಹಾಕಿರ್ತಾರೆ. ನಿರೀಕ್ಷತೆ ತದಸ್ಸರ್ವೇ ಪರಂ ವಿಸ್ಮಯಮಾಗತಃ, ಎಲ್ಲರಿಗೂ ಆಶ್ಚರ್ಯವಾಯಿತು. ಹೀಗೆ ಎಲ್ಲರೂ ಕಣ್ಣು ತೆಗೆದು ನೋಡ್ತಾ ಇದ್ದಾರೆ, ಘೋ ಅಂತ ಅಳುತ್ತಾ ಇದ್ದಾರೆ ತಮ್ಮಂದಿರೆಲ್ಲರೂ ಕೂಡ. ಕೆಲವರು ಅನೇಕರಿಗೆ ಸಂತೋಷವಾಗಿದೆ, ಅನೇಕರಿಗೆ ದುಃಖವಾಗಿದೆ, ವಿಚಿತ್ರವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣವಾಗಿದೆ. ಇಂತಹ ಬಲಾಢ್ಯನಾದ ಕೀಚಕನನ್ನು ಎಷ್ಟು ಸುಲಭ ರೀತಿಯಿಂದ ಎಷ್ಟು ಚಿತ್ರ ವಿಚಿತ್ರ ಹಿಂಸೆಗಳನ್ನು ಕೊಟ್ಟು ಸಂಹಾರವನ್ನು ಮಾಡಿ ಹಾಕಿದ್ದಾರಲ್ಲ ಅಂತ ಸಾತ್ವಿಕರಿಗೆಲ್ಲರಿಗೂ ಆನಂದವೋ ಆನಂದ. ದೂರದಲ್ಲಿರುವ ಧರ್ಮರಾಜನಿಗೆ ಗೊತ್ತಾಯ್ತು, ಭಲೆ ಬೇಷ್ ಬಲಲ, ಅದ್ಭುತವಾದ ಕೆಲಸ, ಭಾರಿ ಅಡಿಗೆ ಮಾಡಿದ್ದೀಯಲ್ಲ. ಬಲನ ಕರೆದು ಧರ್ಮರಾಜ ಹೇಳ್ತಾನೆ, ಏನ್ ಇವತ್ತ ಭಾರಿ ವೈಭವದ ರುಚಿ ರುಚಿಯಾದ ಅಡಿಗೆ ಆಗ್ಬೇಕು, ಖುಷಿಯ ಕಾರ್ಯವಾದರೆ, ಖುಷಿ ಕೆಲಸವಾದರೆ, ಏನಾದರೂ ಲಾಭವಾಯಿತು ಅಂತಂದ್ರೆ ಭಾರಿ ರುಚಿ ಅಡಿಗೆ ಮಾಡಿಸ್ತೇವಲ್ಲ. ಕೀಚಕ ಸಂಹಾರ ಮಾಡಿದ್ದು ಅದು ಭೀಮನೇ ಸಂಹಾರ ಮಾಡಿದ್ದಾನೆ ಗೊತ್ತು, ಕೀಚಕನನ್ನು ಇನ್ಯಾರು ಸಂಹಾರ ಮಾಡುವವರಿದ್ದಾರೆ? ಹಾಗಾಗಿ ಕರೆದು ಹೇಳ್ತಾನೆ, ಭರ್ಜರಿ ಅಡಿಗೆ ಆಗಬೇಕು, ದೇವರಿಗೆ ಅದ್ಭುತವಾದ ನೈವೇದ್ಯವಾಗಬೇಕು. ಎರಡು ರೀತಿಯಿಂದ, ಒಂದು ಈ ಏನಂತಾರೆ ಭೂಭಾರ ಹರಣ ರೂಪವಾಗಿರ್ತಕ್ಕಂಥ ದೊಡ್ಡದಾದ ಯಜ್ಞದೊಳಗೆ ಕೀಚಕನು ಒಂದು ಪ್ರಧಾನವಾದ ಆಹುತಿ, ಜರಾಸಂಧ ಅತೀ ಮುಖ್ಯವಾದ ಆಹುತಿ, ಕೊನೆಯ ಪೂರ್ಣಾಹುತಿ ದುರ್ಯೋಧನ. ಕೀಚಕ, ಜರಾಸಂಧ, ದುಶ್ಯಾಸನ, ದುರ್ಯೋಧನ, ಈ ರೀತಿಯಾಗಿ ಇವೆಲ್ಲ ಪ್ರಧಾನ ಆಹುತಿಗಳು. ಅದರೊಳಗೆ ಈಗ ಜರಾಸಂಧನೆಂಬ ಆಹುತಿಯನ್ನು ಸಮರ್ಪಣೆಯನ್ನು ಮಾಡಿ ಆಗಿದೆ, ಕಿರ್ಮೀರ, ಹಿಡಿಂಬ ಮೊದಲಾದವರನ್ನು ಸಂಹಾರ ಮಾಡಿ ಆಗಿದೆ, ದೇವರಿಗೆ ಸಮರ್ಪಣೆಯನ್ನು ಮಾಡಿ ಆಗಿದೆ. ಈಗ ಕೀಚಕನನ್ನು ಜ್ವಲಂತವಾಗಿ ಸಮರ್ಪಣೆಯನ್ನು ಮಾಡಿದ್ದೇವೆ ಅಂದ ಮೇಲೆ ದೇವರಿಗೆ ವೈಭವದಿಂದ ನೈವೇದ್ಯವಾಗಬೇಕು ಅಂತ ಹೇಳಿ ತಾನು ಸಂತೋಷವನ್ನು ಅನುಭವಿಸ್ತಾನೆ. ಈಚೆ ಬೃಹನ್ನಲೆ ಹಾಗೂ ನಕುಲ ಸಹದೇವರಿಗೂ ಸಂತೋಷವಾಗಿದೆ, ದ್ರೌಪದಿಗೆ ಆನಂದವೋ ಆನಂದ. ಈ ರೀತಿಯಾಗಿ ಕೀಚಕನನ್ನು ಸಂಹಾರವನ್ನು ಮಾಡುವ ಮುಖಾಂತರ ಯಾರು ಧರ್ಮ ಮಾರ್ಗದಲ್ಲಿರ್ತಾರೆ, ಯಾರು ಧಾರ್ಮಿಕರಿರ್ತಾರೆ, ಅವರಿಗೆ ನೂರಾರು ತರಹದ ಆಪತ್ತುಗಳು ಬಂದರೂ ಕೂಡ ಮುಂದೆ ಇನ್ನೆಂದೂ ಆಪತ್ತು ಬರದೇ ಇರುವ ಹಾಗೆ ದುಷ್ಟರು ಸತ್ತು ಹೋಗ್ತಾರೆ, ಹೆಣಗಾಡಿ ಹೋಗ್ತಾರೆ ಎನ್ನುವುದನ್ನು ಈ ಕಥಾನಕದಿಂದ ನಮಗೆ ತಿಳಿಸಿಕೊಡ್ತಾರೆ. ಆದ್ದರಿಂದಾಗಿ ಎಂಥ ವ್ಯಾಮೋಹಗಳು ಎದುರಾದಾಗಲೂ, ಎಂಥ ಪರಿಸ್ಥಿತಿಗಳು ನಮಗೆ ಎದುರಾದಾಗಲೂ ಕೂಡ ನಮ್ಮ ಧರ್ಮವನ್ನು ಕಿಂಚಿತ್ತೂ ಅಡ್ಜಸ್ಟ್ ಮಾಡಿಕೊಳ್ಳದೇನೆ ನಮ್ಮ ಧರ್ಮ ಮಾರ್ಗದೊಳಗೆ ಗಟ್ಟಿಯಾಗಿ ಸ್ಥಿರವಾಗಿ ನಿಂತರೆ ನಮ್ಮನ್ನು ವಿರೋಧಿಸುವವರು ಕೀಚಕರಂತಹ ಮಹಾಮಹಾ ಜಟ್ಟಿಗಳು ಬಂದರೂ ಕೂಡ ನಮ್ಮ ಧರ್ಮ, ನಮ್ಮ ದೈವ ಆ ಕೀಚಕನನ್ನು ಸುಲಭ ರೀತಿಯಿಂದ ಸಂಹಾರವನ್ನು ಮಾಡಿ ಹಾಕತ್ತೆ ಎನ್ನುವ ವಿಷಯದೊಳಗೆ ಪೂರ್ಣವಾದ ಭರವಸೆ, ವಿಶ್ವಾಸ ಈ ಕಥೆಗಳನ್ನು ಕೇಳಿದಾಗ ಬರುತ್ತೆ. ಆ ರೀತಿಯಾಗಿ ಭೀಮಸೇನ ದೇವರನ್ನು ಚೆನ್ನಾಗಿ ಚಿಂತನೆಯನ್ನು ಮಾಡ್ತಾ ಕೀಚಕ ಸಂಹಾರಿಯಾದ, ಜರಾಸಂಧನ ಸಂಹಾರಿಯಾದ ಭೀಮಸೇನ ದೇವರನ್ನು ಚೆನ್ನಾಗಿ ನಾವು ಆರಾಧನೆಯ ನಮಸ್ಕಾರವನ್ನು ಮಾಡಿದರೆ ನಮಗೆ ಇರುವ ಮಹಾಮಹಾ ದುಷ್ಟರು ದೈತ್ಯರು ಕೂಡ ಅತ್ಯಂತ ಸುಲಭ ರೀತಿಯಿಂದ ಸತ್ತೇ ಹೋಗ್ತಾರೆ ಎಂಬುದಾಗಿ ಈ ಕಥೆಗಳನ್ನು ಕೇಳಿದಾಗ ಪೂರ್ಣವಾದ ವಿಶ್ವಾಸ ನಮಗೆ ಬರುತ್ತೆ ಎಂಬುದಾಗಿ ತಿಳಿದುಕೊಳ್ತಾ ಭೀಮಸೇನ ದೇವರ ಅನುಗ್ರಹ ನನ್ನ ಮೇಲೂ ಹಾಗೂ ತಮ್ಮೆಲ್ಲರ ಮೇಲೂ ಇರಲಿ ಎಂಬುದಾಗಿ ಪ್ರಾರ್ಥಿಸ್ತಾ ದೊಡ್ಡದಾಗಿರ್ತಕ್ಕಂಥ ಕೀಚಕನ ವಧೆಯನ್ನು ಅಸ್ಮದ್ಗುರು ಅಂತರ್ಗತ ಭಾರತೀ ರಮಣ ಮುಖ್ಯಪ್ರಾಣ ಅಂತರ್ಗತ ಭೈಷ್ಮಿ ಸತ್ಯ ಸಹಿತನಾದ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಸಮರ್ಪಣೆಯನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸಹತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣ ಅರ್ಪಣಮಸ್ತು. ಮತ್ತೆ ನಾಳೆಯಿಂದ ಮುಂದಿನ ಕಥೆಗಳು ಬಹಳ ಸುಂದರವಾಗಿವೆ, ಅವನ್ನೆಲ್ಲವನ್ನು ಕೂಡ ಕೇಳುವ ಪ್ರಯತ್ನವನ್ನು ಮಾಡೋಣ. ಶ್ರೀಕೃಷ್ಣ.